ದಿವ್ಯಾ ಅವರೇ, is of doing business ಬಗ್ಗೆ ಮಾತಾಡ್ತಾ ಇದ್ವಿ. ರ್ಯಾಂಕಿಂಗ್ ಅಲ್ಲಂತೂ ಕುಸಿತ ಆಗ್ತಿದೆ.
ಕುಸಿತ ಆಗ್ತಾ ಇದೆ.
ಹಾ, ಯಾಕೆ ನೀವು ಗಮನಿಸಿದಂತೆ ಇಂಡಸ್ಟ್ರಿಯಲಿಸ್ಟ್ ಆಗಿ ಏನ್ ಕೊರತೆ ಕಾಣ್ತಾ ಇದೆ ರಾಜ್ಯದಲ್ಲಿ? ಸರ್ಕಾರಗಳು ಏನ್ ಮಾಡ್ಬೇಕಿತ್ತು ಸರಿ ಹೋಗ್ಬೇಕು ಅಂದ್ರೆ?
ರ್ಯಾಂಕಿಂಗ್ ಅಲ್ಲಿ ಯಾಕೆ ಕೊರತೆ ಕಾಣ್ತಿದೆ ಅಂದ್ರೆ, ಈಗ ಕೆ ಡಿ ಬಿ ಅದು ಇದು ಪಾಲಿಸಿ ಮೇಕಿಂಗು, ಇಲ್ಲಿ is of doing business ಕಡಿಮೆ ಆಗ್ತಾ ಇದೆ, ಭ್ರಷ್ಟಾಚಾರ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಒಂದು ಎಕ್ಸಾಂಪಲ್ ಕೊಡ್ತೀನಿ, ನೀತಿ ತಂತ್ರ ಅಂತ ಒಂದು ಪಾಲಿಸಿ ಮೇಕಿಂಗ್ ಇನ್ಸ್ಟಿಟ್ಯೂಟ್ ಇದೆ. ಅದು ಬಿಜೆಪಿನವ್ರದ್ದು ಅಲ್ಲ, ಕಾಂಗ್ರೆಸ್ನವ್ರದ್ದು ಅಲ್ಲ, ಯಾವುದೇ ಉದ್ಯಮಿದು ಅವ್ರದ್ದು ಅಲ್ಲ.
ಅಲ್ಲ ಅಲ್ಲ, ಪ್ಲಾನಿಂಗ್ ಕಮಿಷನ್ ಚೇಂಜ್ ಮಾಡಿದ್ದು
ಒಂದ್ ನಿಮಿಷ ನಾನು ಮಾತಾಡ
ರಘುಜಿ ಪ್ಲೀಸ್, ರಘುಜಿ
ಅವರೇನೆ.
ಒಂದ್ ನಿಮಿಷ
ರಘುಜಿ ಅವ್ರು ಕಂಪ್ಲೀಟ್ ಮಾಡ್ಲಿ.
ಪ್ಲಾನಿಂಗ್ ಕಮಿಷನ್ ಇಡೀ ದೇಶಕ್ಕೆ ಪ್ಲಾನಿಂಗ್ ಕೊಡ್ತಿದ್ದ, ಅದನ್ನ ಚೇಂಜ್
ಒಂದ್ ನಿಮಿಷ.
ರಘುವ್ರೆ ರಘುವ್ರೆ ಕಂಪ್ಲೀಟ್ ಮಾಡ್ಲಿ.
ಮಾಡಿದವ್ರು ಇವರೇ ಮಹಾಪುರುಷರು, ಸರಿನಾ?
ಹೇಳಿ ದಿವ್ಯಾ.
ಇವ್ರು ಮಾಡಿರೋ
ದಯವಿಟ್ಟು ಅದನ್ನ ಇಂಡಸ್ಟ್ರಿ ಬಾಡಿಯಾಗಿ ಕ್ರಿಟಿಸೈಸ್
ಒಂದ್ ನಿಮಿಷ,
ರಿಸರ್ಚ್ ಇವ್ರು ಮಾಡಿರೋ
ಮಾಡಿ, ಅದನ್ನ
ನೀವು ನೀವು ಒಂದು ರಘು ರಘುವರೇ, ನಿಮ್ ಸ್ಕ್ರೀನ್
ಕ್ರಿಟಿಸೈಸ್ ಮಾಡಿ.
ದಿವ್ಯಾ ಅವ್ರು ಮುಗಿಸ್ಲಿ, ದಿವ್ಯಾ ಅವ್ರು ಮುಗಿಸ್ಲಿ, ದಿವ್ಯಾ ಮುಗಿಸ್ಲಿ, ದಿವ್ಯಾ ಮುಗಿಸ್ಲಿ, ದಿವ್ಯಾ.
ಟೈಮ್ ಜಾಸ್ತಿ ಆಗೋದಿಲ್ಲ, ಸ್ಕ್ರೀನ್ ಟೈಮ್ ಜಾಸ್ತಿ ಆಗೋದು ಏನೂ ಆಗೋದಿಲ್ಲ, ಮಾತಾಡ್ಲಿ ಬಿಡಿ.
ನೀತಿ ತಂತ್ರ ಇವ್ರು ಮಾಡಿರೋ ರಿಸರ್ಚ್ ಪ್ರಕಾರ ಯಾವಾಗ ಇಡೀ ರಾಜ್ಯ ರಾಜ್ಯಗಳು ನನ್ನ ರಾಜ್ಯದವ್ರಿಗೆ ಕೆಲಸ ಕೊಡ್ತೀವಿ, ನನ್ನ ಲೋಕಲ್ ಅವ್ರಿಗೆ ಕೆಲಸ ಕೊಡ್ತೀವಿ ಅಂತ ಮಾಡ್ತಾರೆ, ಆಗ ಭಾರತದ ಎಂಟೈರ್ ಎಕನಾಮಿಕಲ್ ಸಿಸ್ಟಮ್ ಕೊಲ್ಯಾಪ್ಸ್ ಆಗುತ್ತೆ ಅಂತ ಹೇಳಿದ್ದಾರೆ. Is of doing business ಇವಾಗ ಹೈದರಾಬಾದಲ್ಲಿ ಎಕ್ಸ್ಪ್ಯಾನ್ಷನ್ಗೆ ಬಹಳಷ್ಟು ಜಾಗ ಇದೆ, ಎಲ್ಲ ಕಡೆ ಎಕ್ಸ್ಪ್ಯಾಂಡ್ ಮಾಡ್ತಾರೆ, ಅವ್ರಿಗೆ ಜಾಗ ಇದೆ. ಇಲ್ಲಿ ಬೆಂಗಳೂರಲ್ಲೇ ಸುತ್ತೋರ್ಕೊಂಡಿದ್ದಾರೆ. ನಾವು ಯಾವಾಗ ತುಮಕೂರು ಕಡೆ ಹೋಗಬೇಕು, ದೇವನಹಳ್ಳಿ ಆಗಲೇ ರೇಟ್ಗಳು ಜಾಸ್ತಿ ಆಗಿದೆ.
ಹ್ಮ್
ಇದೆಲ್ಲ ನೋಡಿಕೊಂಡು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಬಂಡವಾಳಶಾಹಿಗಳು ಹಿಂದೆ ಮುಂದೆ ನೋಡ್ತಾರೆ. ಅದ್ರ ಜೊತೆಗೆ ಇದನ್ನೂ ಹೇರಿಕೆ ಹಾಕಿದ್ರೆ ಹೇಗೆ ಇನ್ವೆಸ್ಟ್ ಮಾಡ್ತಾರೆ ಅನ್ನೋದು ನನ್ನ ಪ್ರಶ್ನೆ.
ಒಂದಷ್ಟು ಪಾಯಿಂಟ್ಸ್ ತೋರಿಸ್ತಾ ಇದ್ವಿ ಜಗದೀಶ್ ಅವರನ್ಗೆ, ಅದರ ಆಧಾರದ ಮೇಲೆ ಪ್ರಶ್ನೆ ಕೇಳ್ತೀನಿ. ಅಂದ್ರೆ ನಮ್ಮ ರಾಜ್ಯದಿಂದ ಸರ್, ಕರ್ನಾಟಕದಿಂದ ಹೊರಗಡೆ ಹೋಗಿರುವವರ ಸಂಖ್ಯೆ ಎಷ್ಟು, ಹೊರಗಡೆಯಿಂದ ನಮ್ಮ ರಾಜ್ಯಕ್ಕೆ ಬಂದಿರುವವರ ಸಂಖ್ಯೆ ಎಷ್ಟು ಅಂತಿದೆ. ಇದರ ಆಧಾರದ ಮೇಲೆ ಮೀಸಲಾತಿ ಅನ್ನೋ ತಂದ್ರೆ ಆಗಬಲ್ಲಂತಹ ಪರಿಣಾಮಗಳ ಬಗ್ಗೆ ನಿಮಗೆ ಪ್ರಶ್ನೆ. ನೋಡಿ, ನಮ್ಮ ರಾಜ್ಯದಲ್ಲಿ ಮೂರು ಪಾಯಿಂಟ್ ಎರಡು ಮಿಲಿಯನ್ ಜನ ಬೇರೆ ಬೇರೆ ಕಡೆಯಿಂದ, ನೀವು ಕೇಳಿಸ್ಕೊಳ್ಳಿ ಬಹಳ ಮುಖ್ಯ ಇದು, ನಮ್ಮ ರಾಜ್ಯದಲ್ಲಿ ಮೂರು ಪಾಯಿಂಟ್ ಎರಡು ಮಿಲಿಯನ್ ಜನ ಬೇರೆ ರಾಜ್ಯದಿಂದ ಬಂದವರಿದ್ದಾರೆ. ಬೆಂಗಳೂರು ಈ ರಾಜ್ಯದ ರಾಜಧಾನಿ, ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್, ಐವತ್ತು ಪಾಯಿಂಟ್ ಆರು ಪರ್ಸೆಂಟ್ ಜನ ಬೇರೆ ಕಡೆಯಿಂದ ಬಂದವರು. ಮೂಲ ಬೆಂಗಳೂರು ನಿವಾಸಿಗಳಿಲ್ಲ ಇಲ್ಲಿ. ನಮ್ಮ ರಾಜ್ಯದ ಬೇರೆ ಜಿಲ್ಲೆಯಿಂದಾನೂ ಬಂದಿರೋರು ಇದ್ದಾರೆ, ಬೇರೆ ರಾಜ್ಯದಿಂದ ಬಂದಿರೋರು ಇದ್ದಾರೆ. ಹಾಗೇನೆ ನಮ್ಮ ರಾಜ್ಯದಿಂದ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿರೋರು ಕೂಡ ಎರಡು ಪಾಯಿಂಟ್ ಐದು ಮಿಲಿಯನ್ ಸರ್. ಇನ್ ಕೇಸ್ ಆಯ್ತು, ಕಾಂಗ್ರೆಸ್ ಸರ್ಕಾರ ಈ ಮೀಸಲಾತಿಯನ್ನ ತಂದೇ ಬಿಡ್ತು ಅನ್ಕೊಳ್ಳಿ, ಈಗ ಬೇರೆ ರಾಜ್ಯದಿಂದ ಬಂದಿದ್ದಾರಲ್ಲ ತ್ರೀ ಪಾಯಿಂಟ್ ಟೂ ಮಿಲಿಯನ್, ಇವ್ರ ಕತೆ ಏನು ನಾಳೆ?
ಅವ್ರಿಗೆ ತೊಂದರೆ ಏನಿಲ್ವಲ್ಲ. ನಾವು ಕೇಳ್ತಾ ಇರೋದೇನು, ಕನ್ನಡ ಕಲೀರಿ, ಕನ್ನಡಿಗರಾಗಿ ಕರ್ನಾಟಕದಲ್ಲಿ ಬದುಕು ಕಟ್ಕೊಳ್ಳಿ, ಕರ್ನಾಟಕ ಬಿಟ್ಟು ತೊಲಗಿ ಅಂತ ಏನೋ ನಾವ್ಯಾರು ಕುತ್ತಿಗೆ ಆಚೆ ನುಗ್ತಾ ಇಲ್ವಲ್ಲ. ಕನ್ನಡಿಗರಾಗಿ ಇಲ್ಲಿನ ನೆಲಕ್ಕೆ ಗೌರವ ಕೊಡಿ, ಇಲ್ಲಿನ ಭಾಷೆ ಕಲೀರಿ ಅಂತ ಹೇಳಿ ನಾವು ಅವ್ರಿಗೆ ಒತ್ತಾಯ ಮಾಡ್ತಾ ಹೊರತು ಕರ್ನಾಟಕ ಬಿಟ್ಟು ಆಚೆ ಹೋಗಿ ಅಂತ ಹೇಳಿ ಅವ್ರಿಗೆ ಇದ್ ಮಾಡ್ತಾ ಇಲ್ಲ. ಇವತ್ತು ಹೊರ ರಾಜ್ಯದಿಂದ ಬಂದಂತವ್ರು ಕನ್ನಡವನ್ನ ಪ್ರೀತಿಸ್ದೆ, ಕನ್ನಡಿಗರನ್ನ ಪ್ರೀತಿಸ್ದೆ, ತಮ್ಮ ಭಾಷೆ ಬಗ್ಗೆ ಸ್ವಾಭಿಮಾನ ಮೆರಿತಾ ಇರ್ತಕ್ಕಂಥವ್ರಿಗೆ ನೀವು ಕನ್ನಡಿಗರಾಗ್ರಿ ಅಂತ ಹೇಳ್ತಾ ಇದೀವಿ. ಯಾಕೆ ಅಂತಂದ್ರೆ ಅವ್ರು ಹೇಳ್ದಾಗೆ ಕನ್ನಡದ ಸಂಸ್ಕೃತಿ ಇವತ್ತು ಮರೆಯಾಗ್ತಾ ಇದೆ. ಕರ್ನಾಟಕದ ನಮ್ಮ ಏನು ಪ್ರ ಮೊದಲು ಮೂಲಭೂತವಾಗಿದ್ದಂಥ ಚಿತ್ರಣ ಇವತ್ತು ಬದಲಾಗ್ತಾ ಇದೆ. ವಲಸಗರಿಂದ ಅನೇಕ ದಬ್ಬಾಳಿಕೆಗಳಾಗ್ತಾ ಇದೆ. ಇವತ್ತು ಡ್ರಗ್ಸ್, ಇನ್ನೊಂದು ಮತ್ತೊಂದು ಮಾಫಿಯಾಗಳು ಇವತ್ತು ಬಂದು ಬೆಂಗಳೂರಿನ ಯಾವ ಪರಿಸ್ಥಿತಿಗೆ ತಂದಿದೆ. ಇವೆಲ್ಲವನ್ನ ನೋಡಿ ಇವತ್ತು ನಮ್ಮ ಮಕ್ಕಳ ಭವಿಷ್ಯ ಅತಂತ್ರವಾಗಬಾರ್ದು. ಹೊರ ಪಾಶ್ಚಿಮಾತ್ಯ ರೀತಿಯಲ್ಲೇ ಇವತ್ತು ಹೊರದ ರಾಜ್ಯದಿಂದ ಬಂದಂತಹ ಸಂಸ್ಕಾರಗಳು ನಮ್ಮಲ್ಲಿ ಹೆಚ್ಚಾಗಬಾರ್ದು. ಈ ನೆಲವನ್ನ ಪ್ರೀತಿಸಿ, ಕರ್ನಾಟಕ ಅಂತಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟ, ಇಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗರಾಗಿ ಬದುಕಿ ಅಂತ ಇದೀವಿ ಹೊರತು ಕರ್ನಾಟಕ ಬಿಟ್ಟು ಹೋಗಿ ಅಂತ ಏನ್ ಹೇಳ್ತಾ ಇಲ್ಲ.
ರೈಟ್. ಇದಕ್ಕೆ ಪೂರಕವಾಗಿ ಮತ್ತೊಂದು ಪ್ರಶ್ನೆ, ಈ ಇದೇ ಈ ಮೀಸಲಾತಿ ವಿಚಾರ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಿರ್ಬೇಕಾದ್ರೆ ಏನ್ ಹೇಳ್ತಿದ್ದಾರೆ ಗೊತ್ತಾ? ಆಯ್ತು, ನಮ್ಮಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಅಂತ ನೀವು ನಿಯಮ ತಂದ್ರೆ ಕನ್ನಡಿಗರು, ನಾನು ಈಗ ಲೆಕ್ಕ ಕೊಟ್ನಲ್ಲ, ಟೂ ಪಾಯಿಂಟ್ ಫೈವ್ ಮಿಲಿಯನ್, ಎರಡು ಪಾಯಿಂಟ್ ಐದು ಮಿಲಿಯನ್ ಜನ ಬೇರೆ ಕಡೆ ಕೂಡ ಕೆಲಸ ಮಾಡ್ಕೊಂಡಿದ್ದಾರೆ. ಅಲ್ಲೂ ಕೂಡ ಇಲ್ಲಿ ಕನ್ನಡಿಗರಿಗೆ ಜಾಗ ಇಲ್ಲ, ವಾಪಸ್ ಹೋಗಿ ಅಂದ್ಬಿಟ್ರೆ ಆಗೇನ್ ಕತೆ?
ಅಲ್ಲಿ ಹೋಗ್ತಾ ಅಲ್ಲಿ ಬದುಕ್ತಾ ಇರ್ತಕ್ಕಂಥವ್ರೆಲ್ಲರೂ ಸಹ ಆಯಾ ಭಾಷೆ ಆಯಾ ದೇಶವನ್ನ ಪ್ರೀತಿಸಿ ಅಲ್ಲಿನ ನೆಲದ ಗೌರವವನ್ನ ಪಾಲಿಸಿ ಅಲ್ಲಿನಗೋಸ್ಕರ ಬದುಕ್ತಾ ಇದ್ದಾರೆ ಹೊರತು ನಾವು ಕನ್ನಡಿಗರು ಅಂತ ಯಾರ ಮೇಲೂ ದಬ್ಬಾಳಿಕೆ ಮಾಡ್ತಾ ಇಲ್ಲ, ಅಲ್ಲಿ ಯಾವುದೇ ಕಾನೂನನ್ನ ಉಲ್ಲಂಘನೆ ಮಾಡ್ತಾ ಇಲ್ಲ. ಈ ನೆಲದ ಕಾನೂನಿಗೆ ಗೌರವಿಸಿ ಕನ್ನಡಿಗರಾಗಿ ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ ಅಷ್ಟೇ.
ರೈಟ್. ಈ ಕಾರ್ಯಕ್ರಮದ ಕಡೆ ಭಾಗ ಇದನ್ನ ಜಾಸ್ತಿ ಆಡಿಯನ್ಸ್ ಉತ್ತರ ಕೊಡಬೇಕು. ಕೇವಲ ಈಗ ನಾವು ಇಷ್ಟೊತ್ತು ಕೂಡ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಉದ್ಯೋಗ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗ್ತಿರುವ ಹೋರಾಟಗಳು, ಚರ್ಚೆಗಳ ಬಗ್ಗೆ ಗಮನ ಕೊಡ್ತಿದ್ವಿ. ಆದ್ರೆ ಕನ್ನಡಿಗರಿಗೆ ಕರ್ನಾಟಕದಲ್ಲಿ ಹೋರಾಟ ಅನ್ನೋದು ಕೇವಲ ಇಷ್ಟಕ್ಕೆ ಮಾತ್ರ ಸೀಮಿತನ? ಒಂದ್ ನಾಲ್ಕೈದು ಕ್ವಿಕ್ ಉದಾಹರಣೆ ಕೊಟ್ಬಿಡ್ತೀನಿ. ಒಂದ್ ಅರ್ಥದಲ್ಲಿ ಕನ್ನಡಿಗ ಅಂದ್ರೇನೆ ಹೋರಾಟಗಾರ ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆ. ಸತತವಾಗಿ ಗಡಿ ಭಾಗ ಗೊತ್ತು, ಬೆಳಗಾವಿಯಲ್ಲಿ ಏನಾಗ್ತಿದೆ ಅಂತ ಹೇಳಿ ಗಡಿ ತಗಾದೆ, ಅಲ್ಲೂ ಕೂಡ ನಮ್ ನೆಲ ಉಳಿಸ್ಕೊಳ್ಬೇಕು ಅಂದ್ರೆ ಪ್ರತಿಭಟನೆ ಮಾಡ್ಬೇಕು. ಹಾಗೆ ಅದರ ಜೊತೆ ಜೊತೆಯಲ್ಲಿ ಭಾಷೆ, ಬೇರೆ ಭಾಷೆಗಳ ದಬ್ಬಾಳಿಕೆ, ಬೇರೆ ಭಾಷೆನ ನಮ್ಮ ಮೇಲೆ ಹಾಕ್ತಿದ್ದಾರೆ, ಹೇರ್ತಿದ್ದಾರೆ, ನಮ್ಮ ಭಾಷೆಯನ್ನ ಉಳಿಸ್ಕೊಳ್ಬೇಕು ಅಂದ್ರೂ ಕೂಡ ಹೋರಾಟ ಮಾಡಬೇಕು. ನೀರು, ಜಲ ತಗಾದೆಗಳು, ಅಂತಾರಾಜ್ಯ ಜಲ ವಿವಾದಗಳು ಎಷ್ಟರ ಮಟ್ಟಿಗಿದೆ, ನಮ್ಮ ಕುಡಿಯೋ ನೀರನ್ನು ಉಳಿಸ್ಕೊಳ್ಬೇಕು ಅಂದ್ರೂ ಕೂಡ ಕನ್ನಡಿಗರು ಹೋರಾಟ ಮಾಡಬೇಕು ಅನ್ನೋ ರೀತಿಯಲ್ಲಿ ಬೋರ್ಡ್ ಅಶೋಕ್ ಗೌಡ್ರು ಕೂಡ ಹೇಳ್ತಾ ಇದ್ರು, ನಾಮಫಲಕದಲ್ಲಿ ಕನ್ನಡ ತರಬೇಕಂದ್ರೂ ಕೂಡ ನಾವು ಹೋರಾಟ ಮಾಡ್ಬೇಕು. ಇದೆಲ್ಲ ಆಯ್ತು. ಮೊನ್ನೆ ಮೊನ್ನೆ ಒಬ್ಬ ರೈತ ಕನ್ನಡಿಗ ಪಂಚೆ ಹಾಕೊಂಡು ಮಾಲ್ಗೆ ಹೋದ್ರೆ ಅಲ್ಲೂ ಕೂಡ ಪ್ರತಿಭಟನೆ. ಐದು ವಿಚಾರ ಹೇಳ್ದೆ, ಯಾವ್ದ್ಯಾವ್ದು? ನಮ್ಮ ಗಡಿ ಭಾಗದಲ್ಲಿರೋ ನೆಲ, ನಮ್ಮ ನೀರು, ಭಾಷೆ, ಉದ್ಯೋಗ.
ಭಾಷೆ
ಆದ್ರೆ ರಘುವರು ಉತ್ತರ ಕೊಡ್ತಿರೋದು ಕೇವಲ ಮಾಲ್ ಬಂದ್ ಮಾಡಿಸಿದ್ದು. ಯಾಕೆ ಬೆಳಗಾವಿ ಬಗ್ಗೆ ಯಾಕೆ ಮಾತಾಡಲ್ಲ? ಕಾವೇರಿ ನೀರ್ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಬೋರ್ಡ್ಗಳ ಬಗ್ಗೆ ಯಾಕೆ ಮಾತಾಡಲ್ಲ? ರಘುವರ ಹೇಳಿ, ಹೇಳಿ ರಘುವರ ಅಷ್ಟೇ, ರಘುವರ ಉತ್ತರ ಕೊಡಿ.
ಯಾ ಅಲ್ಲಿ ಓಟ್ಗೋಸ್ಕರ ಅಲ್ಲೇ ಹೋಗಿ ಅಲ್ಲೇ ಅದೇ ಅವ್ರ ಭಾಷೆಯಲ್ಲಿ ಮರಾಠಿಗೆ ಹೋಗಿ ಮರಾಠಿಲಿ ಮಾತಾಡ್ತಾರೆ.
ಹ್ಮ್
ಇದೇ ಕಾಂಗ್ರೆಸ್ ಬಿಜೆಪಿ ಅಂತಲ್ಲ ಇಬ್ರು ಮಾತಾಡೋದು ಅಷ್ಟೇ.
ಒಂದ್ ನಿಮಿಷ
ಓಟ್ ಕೇಳ್ಬೇಕಾದ್ರೆ ಓಲೈಸಕ್ಕೋಸ್ಕರ ಅವರನ್ನ ಓಲೈಸ್ಕೊಂಡೇ ಮಾತಾಡ್ತಕ್ಕಂಥದ್ದು.
ನೋಡಿ, ಒಂದ್ ನಿಮಿಷ.
ಕರೆಕ್ಟ್.
ಓಕೆ, ನೋಡಿ ನೋಡಿ ಸ್ಮಿತಾ, ಒಂದ್ ನಿಮಿಷ ಪ್ಲೀಸ್.
ರಘುವರ ಹೇಳಿ, ರಘುವರ ಹೇಳಿ, ಮೈಕ್ ಬರುತ್ತೆ ನಿಮ್ಮ ಹತ್ರನೇ,
ನೋಡಿ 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 ಸ್ಮಿತಾ, ಕನ್ನಡಿಗರು ಸರ್ವ ಜನಾಂಗದ ಶಾಂತಿಯ ತೋಟವನ್ನ ಕಟ್ಟು ಪ್ರತಿಯೊಬ್ಬರನ್ನು, ಪ್ಲೀಸ್ ಪ್ಲೀಸ್ ವೈಟ್, ಪ್ರತಿಯೊಬ್ಬರನ್ನು
ಕಂಪ್ಲೀಟ್ ಮಾಡಿ, ಕಂಪ್ಲೀಟ್ ಮಾಡ್ಲಿ, ಮೈಕ್ ಬರುತ್ತೆ. ಹ್ಮ್
ಪ್ರತಿಯೊಬ್ಬರು ಪ್ರತಿಯೊಬ್ಬರನ್ನು ಜೊತೆನಲ್ಲಿ ಭಾತೃತ್ವದಿಂದ ಅಣ್ಣ ತಮ್ಮಂದಿರಂತೆ ಬದುಕಬೇಕು ಅನ್ನೋದು ನಮ್ಮ ಆಶಯ.
ಹ್ಮ್
ಓಕೆ, ಕೆಲವು ಕಿಡಿಗೇಡಿಗಳು ಕನ್ನಡಿಗರಿಗೆ ಕೆಟ್ಟ ಹೆಸರು ತರುವಂತ ರೀತಿನಲ್ಲಿ ಕನ್ನಡಿಗರ ಹೆಸರಲ್ಲಿ ಗಲಾಟೆಗಳನ್ನ ಬಾರ್ಡರ್ಸ್ ಅಲ್ಲಿ ಮಾಡ್ತಾ ಇದ್ದಾರೆ. ಅವ್ರು ಯಾರು ಕನ್ನಡಿಗರಲ್ಲ. ಈ ಗಲಾಟೆಗಳನ್ನ ಮಾಡ್ತಾ ಇರ್ತಕ್ಕಂಥ ಎಷ್ಟೋ ಜನ ಅವರು ಕನ್ನಡಿಗರಲ್ಲ.
ಹ್ಮ್ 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 ಸರ್ಕಾರಗಳು ಏನ್ ಮಾಡ್ತು ಅಂತ ಪ್ರಶ್ನೆ ಕೇಳ್ದೆ ನಾನು.
ಕನ್ನಡಿಗರ ಹೆಸರಲ್ಲಿ ಕನ್ ಒಂದ್ ನಿಮಿಷ ಪ್ಲೀಸ್, ಕನ್ನಡಿಗರ ಹೆಸರಲ್ಲಿ ಕನ್ನಡಿಗರಿಗೆ ಕೆಟ್ಟ ಹೆಸರು ತರುವಂತ ಕೆಲಸ ಮಾಡ್ತಾ ಇದ್ದಾರೆ.
ಕಿಡಿಗೇಡಿಗಳಲ್ಲ ರಘುವರೇ, ಸರ್ಕಾರಗಳು ಏನ್ ಮಾಡ್ತು ಅದನ್ನ ಹೇಳಿ. ಬಿಜೆಪಿ ಅವ್ರು ಏನ್ ಮಾಡಿದ್ರಿ?
ಅದು ಯಾವೇ ಪಕ್ಷದ ಬಗ್ಗೆ ಮಾತಾಡ್ತಿಲ್ಲ ನಾನು.
ಬಿಜೆಪಿ ಅವ್ರು ಏನ್ ಮಾಡಿದ್ರಿ? ಕಾಂಗ್ರೆಸ್ನವ್ರು ಏನ್ ಮಾಡಿದ್ರಿ?
ಒಂದ್ ನಿಮಿಷ, ಇದು ಪಕ್ಷ ಅಲ್ಲ, ಇದು ಇದು ಪಕ್ಷಾತೀತವಾದಂತಹ ಸಮಸ್ಯೆ.
ಬೆಳಗಾವಿ ಗಡಿ ವಿವಾದಕ್ಕೆ ಕಾಂಗ್ರೆಸ್ನವ್ರು ಏನ್ ಮಾಡಿದ್ರಿ? ಕಾವೇರಿ ನದಿ ವಿಚಾರಕ್ಕೆ ಬಿಜೆಪಿ ಅವ್ರು ಏನ್ ಮಾಡಿದ್ರು?
ಹಾಗ ಒಂದ್ ನಿಮಿಷ ಸ್ಮಿತಾ ಪ್ಲೀಸ್.
ಉತ್ತರ ಕೊಡಿ ಸರ್ ಅದಕ್ಕೆ.
ಓಕೆ, ಇದು ಪಕ್ಷ, ಇದು ನಾವು ಏನು ನೆಲದ ಭಾಷೆ ವಿಚಾರಕ್ಕೆ ಬಂದಾಗ ನಾವು ಯಾವಾಗ್ಲೂ ನಾವರಾಗ್ಲಿ, ಬಿ ಜೆ ಪಿರಾಗ್ಲಿ, ಕಾಂಗ್ರೆಸ್ ಅವರಾಗ್ಲಿ, ಯಾವಾಗ್ಲೂ ನಾವು ರಾಜಕೀಯವನ್ನ ಮಾಡೋದಿಲ್ಲ, ಜೊತೆನಲ್ಲೇ ಹೋಗ್ತೀವಿ. ಈಗಲೂ ಹೋಗಿದ್ದೇವೆ, ಹಿಂದೆನೂ ಹೋಗಿದೆ, ಮುಂದೆನೂ ಹೋಗ್ತೇವೆ. ಸಣ್ಣ ತಪ್ಪುಗಳನ್ನ ಸರಿಯಾಗಿದ್ರೆ ಸರಿಪಡಿಸ್ಕೊಂಡು ಹೋಗ್ತೇವೆ. ಇನ್ನು ಎರಡನೇ ವಿಚಾರ ತಾವೇನು ಹೇಳಿದಿರಿ, ಇವು ಕನ್ನಡಿಗರಿಗೆ ಅವಕಾಶ ಏನು ಕೊಡ್ತಾ ಇದ್ದೀವಿ ಅಂತ ಏನು ರಿಸರ್ವೇಷನ್ ಬಗ್ಗೆ ಮಾತಾಡಿದಿರಿ. ನಾನು ಆಗ್ಲೇ ಒಂದು ಪಾಯಿಂಟ್ ಅನ್ನು ಹೇಳಿದೆ, ದಯವಿಟ್ಟು ಒಂದು ನಿಮಿಷ ಕೊಡಿ. ಈಗ ಏನು ಕನ್ನಡಿಗರು ಇಡೀ ಕರ್ನಾಟಕದ ಏಳು ಕೋಟಿ ಕನ್ನಡಿಗರ ತ್ಯಾಗದ ಪರವಾಗಿ ಇವತ್ತು ನಾವು ಬೆಂಗಳೂರನ್ನ ಕಟ್ಟಿದ್ದೇವೆ. ಇದೇ ಬೆಂಗಳೂರನ್ನ ಬೇಕಾದ್ರೆ ಬೆಳಗಾವಿಲಿ ಕಟ್ಬೋದಿತ್ತು, ಬೇಡ. ಬೆಂಗಳೂರನ್ನ ಒಂದು ಎಲ್ಲರೂ ತ್ಯಾಗದಿಂದ ಏನು ಮಂಡ್ಯದ ಮಂಡ್ಯ, ಮೈಸೂರು, ರಾಮನಗರ, ತುಮಕೂರಿನ ಜನ ನೀರನ್ನ ಕೊಟ್ಟು ಬೆಂಗಳೂರನ್ನ ಬೆಳೆಸಿದ್ದಾರೆ. ಅದೇ ರೀತಿ ಬೆಂಗಳೂರಿನ ಸುತ್ತ ಇದ್ದಂಥ ಜನಗಳು ಜಮೀನನ್ನ ಕೊಟ್ಟು ಬೆಂಗಳೂರನ್ನ ಬೆಳೆಸಿದ್ದಾರೆ. ಅವರೆಲ್ಲರ ತ್ಯಾಗದ ಪರವಾಗಿ ಇವತ್ತು ನಾವು ಬೆಂಗಳೂರನ್ನ ಕಟ್ಟಿದ್ದೇವೆ. ಹಾಗಾಗಿ ಬೆಂಗಳೂರಿನಲ್ಲಿ ಎಪ್ಪತ್ತೈದು ಪರ್ಸೆಂಟ್ ರಿಸರ್ವೇಶನ್ ಅನ್ಸ್ಕಿಲ್ಡ್, ಅಂದ್ರೆ ಏನು ಸ್ಕಿಲ್ಲೆಸ್ ಲೇಬರ್ಸ್ಗಳಿದ್ದಾರೆ. ಒಂದ್ ನಿಮಿಷ, ಅಲ್ಲಲ್ಲ ಹೇಳ್ತೀನಿ.
ಬೆಂಗಳೂರಿಗೆ ಮಾತ್ರನಾ? ಹ್ಮ್
ಇಪ್ಪ ಮೆಜಾರಿಟಿ ಈ ಸ್ಕಿಲ್ಲೆಸ್ ಸೆವೆಂಟಿ ಫೈವ್ ಪರ್ಸೆಂಟ್ ಏನಕ್ಕೆ ಅಂದ್ರೆ ಸೆವೆಂಟಿ ಫೈವ್ ಪರ್ಸೆಂಟ್ ಅಲ್ಲಿ ಮೆಜಾರಿಟಿ ಬೇರೆ ಬೇರೆ ರಾಜ್ಯದಿಂದ ಬಂದಿರೋರು ಕನ್ನಡಿಗರಾಗಿದ್ದಾರೆ.
ಆಯ್ತು ಆಯ್ತು ಸರ್,
ಇನ್ನು
ಮೇಡಮ್, ಇವತ್ತು ನದಿ
ಆಯ್ತು ಆಯ್ತು ಆಯ್ತು,
ಇಪ್ಪತ್ತೈದು ಪರ್ಸೆಂಟ್ ಫ್ಲೋಟಿಂಗ್ ಇರೋದ್ರಿಂದ
ಸಮಸ್ಯೆಗಳು ಬಗೆಹರಿಲ್ಲ, ಗಡಿ ಸಮಸ್ಯೆಗಳು
ಅಷ್ಟೇ.
ಯಾವ ಸಮಸ್ಯೆನೂ ಇಂಡಸ್ಟ್ರಿಗೆ
ಬಗೆಹರಿಲ್ಲ,
ನಾನ್
ಆಗೋದಿಲ್ಲ.
ಉದ್ಯೋಗ ಸಮಸ್ಯೆ ಬಗೆಹರಿಯಲ್ಲ.
ಕೇಳಿದ್ದು ನಾನ್ ಕೇಳಿದ್ದು ಅಟ್ಲೀಸ್ಟ್ ಅಶೋಕ್ ಗೌಡ್ರಾದ್ರೂ ಉತ್ತರ ಕೊಡಿ. ಆಯ್ತು, ಮೀಸಲಾತಿ ತನ್ನಿ, ಕನ್ನಡಿಗರಿಗೆ ಉದ್ಯೋಗ ಕೊಡಿ. ಅದೇ ರೀತಿಯಲ್ಲೇ ರಾಜಕೀಯ ಇಚ್ಛಾಶಕ್ತಿ ಗಡಿ ವಿವಾದಕ್ಕೆ, ಭಾಷಾ ಹೇರಿಕೆ ವಿಚಾರಕ್ಕೆ, ನೀರಿನ ವಿಚಾರಕ್ಕೆ, ಅದ್ರಲ್ಲೂ ಇರ್ಬೇಕಲ್ವಾ ಕನ್ನಡಿಗರ ಬಗ್ಗೆ ಆಸಕ್ತಿ?
ನೋಡಿ, ಖಂಡಿತವಾಗ್ಲೂ ನಾನು ಖಂಡಿತವಾಗ್ಲು ನಾನು ಖಂಡಿತವಾಗ್ಲೂ ತಮ್ಮ ಎಲ್ಲ ಪಾಯಿಂಟ್ಸ್ನು ಒಪ್ಕೊಳ್ತೇನೆ.
ಇವ್ರ ಅಧಿಕಾರಕ್ಕೆ ಬಂದು ಅವ್ರು ತೋರಿಸ್ತಾರೆ, ಅವ್ರು ಬಂದಾಗ ಇವ್ರು ತೋರಿಸ್ತಾರೆ.
Right
ಕನ್ನಡದ ಪರಂಪರೆನ ನೀವು ಒಬ್ಬ
ಇದು ಬಾಂಗ್ಲಾ ವಲಸಿಗರಿರ್ಬೋದು ಮೇಡಮ್.
right one one quick reaction Jagadish.
ವಿಶ್ವೇಶ್ವರಯ್ಯ ಒಬ್ಬ ಒಬ್ಬ Visvesvaraya ಇರ್ಬೋದು, ಒಬ್ಬ ಒಡೆಯರ್ ಇರಬಹುದು, ಅಥವಾ ಇನ್ಯಾರೇ ಇರಬಹುದು, ಪರ್ಷಿಯನ್ ಭಾಷೆಗಳು ಕನ್ನಡದಲ್ಲಿ ಎಷ್ಟಿದೆ ಅದನ್ನ ತೆಗೀರಿ ಅಂತಂದ್ರೆ ಅದು ಯಾರ್ದೋ ಒಬ್ಬಂದು ಹೋಗ್ಬಿಟ್ಟು ನೀವು ಆ ಜಯಂತಿ ಆಚರಣೆ ಮಾಡ್ತೀರಾ, ಬೇಕಾ ನಮ್ಗೆ?
Right
ಅಲ್ಲ, ನಮ್ಗೇನಾಗ ನಮ್ಗೇನಾಗಿದೆ ಅಂದ್ರೆ ಒಬ್ಬ ಒಬ್ಬ ಮೇಷ್ಟ್ರು ಇದ್ದಾರೆ, ಕನ್ನಡದ ಮೇಷ್ಟ್ರು, ನಾನು ಅವ್ರ ಹೆಸರನ್ನ ಇಲ್ಲಿ ತೆಗೆದುಕೊಳ್ಳಲ್ಲ. ಅವ್ರು ಕೆ ಎಸ್ ಆಫೀಸರ್ ಆಗ್ಲಿಕ್ಕೆ ಎ ಸಿ ಆಗ್ಲಿಕ್ಕಾಗಿತ್ತು. ಅವ್ರು ಏನ್ ಹೇಳ್ತಾರೆ ಗೊತ್ತಾ, ನಾನು ಬೇಡ, ನಾನು ಕೆ ಎಸ್ ಆಫೀಸರು, ನಾನು ಕನ್ನಡಕ್ಕೋಸ್ಕರವಾಗಿ ಬದುಕಬೇಕು ಅಂತ ಹೇಳಿ ಇವತ್ತು ಕನ್ನಡದಲ್ಲಿ ಅನೇಕ ವಿಚಾರಗಳನ್ನ ಸಾಧನೆಯನ್ನ ಮಾಡ್ತಿರ್ತಕ್ಕಂತಹದ್ದು ಕೃಷ್ಣೇಗೌಡರು.
ಮೀಟಿಂಗ್ ಅಲ್ಲಿ ಇದ್ದೀನಿ, ಕಳಿಸಿ ನೋಡಿ, ಎಸ್ ಎಂ ಎಸ್ ಮಾಡಿದ್ದೀನಿ.
K S officer A C grade ಆಗ್ಬೇಕಾಗಿತ್ತು ಅವರು. ಅವರು ಕನ್ನಡಕ್ಕೋಸ್ಕರ ಆ ಥರ ಕೃಷ್ಣೇಗೌಡರಿಂದ ಪ್ರೇರೇಪಿತವಾಗಿ ನಾವು ಎಷ್ಟು ಜನ ಅವರು ಅವರ ಮೊಮ್ಮಗನಿಗೆ ಆರು ವರ್ಷದವರೆಗೂ ಒಂದೇ ಒಂದು, ಇವತ್ತು ಆ ಮೊಮ್ಮಗನ ಜೊತೆ ನಾನು ಮಾತಾಡಿದ್ದೀನಿ. ಆ ಮೊಮ್ಮಗನಿಗೆ ಕ ಯಾವುದೇ ನೀವು ಇಂಗ್ಲೀಷ್ ಪದದಲ್ಲಿ ಮಾತಾಡಿ, ಆ ಮೊಮ್ಮಗ ಹೇಳ್ತಾನೆ ನಾನು ಕನ್ನಡದಲ್ಲಿ ಮಾತಾಡಿ ಅಂತ ಹೇಳಿ. ಸಣ್ಣ ಮಗು, ಆ ಮಗು ಎಷ್ಟು ಸ್ವಚ್ಛಂದವಾಗಿ ಕನ್ನಡ ಮಾತಾಡುತ್ತೆ ಅಂದರೆ ನನ್ನಂಥವನಿಗೆ ಏನಪ್ಪ ನಾನು ಕನ್ನಡನೇ ಬರಲ್ಲ ಅಂತ ಅನ್ಸುತ್ತೆ. ನಾವು ಮನೆಯಲ್ಲಿ ಕಲಿಸ್ಬೇಕಾಗಿರ್ತಕ್ಕಂತಹದ್ದು ನಮ್ಮ ಮಕ್ಕಳಿಗೆ, ಇದು ನಮ್ಮ ಮಕ್ಕಳಿಗೆ ಕಲಿಸ್ಬೇಕಾಗಿರ್ತಕ್ಕಂಥ ಸಂಸ್ಕೃತಿ ಏನು ಅಂದ್ರೆ ಮಾತೃಭಾಷೆ. ಮಾತೃಭಾಷೆ. ಆಮೇಲೆ ಜೊತೆಗೆ ಅಲ್ಲಿ ಅದ್ರ ಜೊತೆಗೆ ನಾವು ಏನು ಮಾಡಬೇಕಾಗಿದೆ, ನಾನು ವ್ಯಾಖ್ಯಾನ ಅನ್ನೋದನ್ನ ಗ್ರಾಮರ್ ಅಂತ ಹೇಳ್ತಾ ಇದ್ದೀನಿ, ತುಂಬ ಸುಲಭವಾಗಿ ಎಲ್ಲರಿಗೂ ಅರ್ಥ ಆಗಲಿ ಅಂತ ಹೇಳಿ. ಎಷ್ಟು ಪದಗಳು ಇಂಗ್ಲೀಷ್ನಲ್ಲಿ ನಾವು ಸೇರ್ಕೊಂಡ್ಬಿಟ್ಟಿದ್ದೀವಿ, ಎಷ್ಟು ಪದಗಳು, ವ್ಯಾಕರಣ ಎಷ್ಟು ಜನಕ್ಕೆ ಅರ್ಥ ಆಗುತ್ತೆ, ಎಷ್ಟು ಜನಕ್ಕೆ ಟೊಮೆಟೊ ಅನ್ನೋದನ್ನ ಗಿಡ್ಡೆ ಹಣ್ಣು ಅನ್ನೋದನ್ನ ನಾವು ಹುಡುಕ್ಬೇಕು, ಗೂಗಲ್ ಮಾಡ್ಬೇಕು ಇವತ್ತು.
ಗಿಡ್ಡೆ ಹಣ್ಣು ಅನ್ನೋದನ್ನ ಹುಡುಕ್ಬೇಕು. ಇವತ್ತು ಎಷ್ಟು ಪದಗಳು ನಮ್ಮಲ್ಲಿ ಸೇರ್ಕೊಂಡ್ಬಿಟ್ಟಿದೆ, ಅದನ್ನ ನಾವು ಏನ್ ಮಾಡ್ಬೇಕಾಗಿದೆ ಇವತ್ತು? ಸಾರ್ವಜನಿಕರು, ಸರ್ಕಾರ, ಸರ್ಕಾರದ ಉತ್ತೇಜನೆ ಬೇಕಷ್ಟೇ.
ಮೇಡಮ್, ಇದ್ರ
ರೈಟ್ ರೈಟ್
ಆಮೇಲೆ.
ಜೊತೆಲಿ ವಲಸೆ.
ಜನರ ಜನರ ಒಂದ್ ಒಂದು ಕ್ವಿಕ್ ರಿಯಾಕ್ಷನ್ ತಗೊಂಡ್ಬಿಡ್ತೀನಿ, ಅದಾದ್ಮೇಲೆ ನೀವಿಬ್ರು.